ಶ್ರೀ ದುರ್ಗಾದೇವಿಯೈ ನಮಃ. ಎಲ್ಲರಿಗೂ ನಮಸ್ಕಾರ. ಅಗಾಧ ಜ್ಞಾನವುಳ್ಳ ನೆನಪಿನ ಶಕ್ತಿಯ ಒಂದು ಮಗು ಬೇಕು, ಆರೋಗ್ಯಪೂರ್ಣ ಉತ್ತಮ ಸಂತಾನ ಬೇಕು ಅಂತ ಪ್ರತಿ ತಾಯಂದಿರಿಗೂ ಹಂಬಲ ಇರ್ತದೆ. ಅದು ಹಂಬಲವಾಗಿ ಉಳಿಬಾರ್ದು ಅಂತ ಹೇಳಿದರೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು. ಅಂದರೆ ನಾವು ಕೆಲಸಗಳನ್ನು ಮಾಡಬೇಕಾಗತ್ತೆ. ಯಾವಾಗ ಕನ್ಸೀವ್ ಅಂತ ನಮಗೆ ಗೊತ್ತಾಗುತ್ತೋ ಆವಾಗಿಂದ ಪ್ರಾರಂಭ ಮಾಡಿದರೆ, ಮೊದಲನೇದಾಗಿ ನೀವು ಹೊಟ್ಟೆಯಲ್ಲಿಟ್ಟು ಬೆಳೆಸುತ್ತಿರುವ ಈ ಕಂದಮ್ಮ ಅಂದರೆ ನಿಮ್ಮ ಮಗು ಈ ಸಮಾಜದ ಒಂದು ಕೊಡುಗೆ. ಈ ಸಮಾಜಕ್ಕೆ ಅಂದರೆ ಈ ಭೂಮಿ ಮೇಲೆ ಅದೊಂದು ಉತ್ತಮ ನಾಗರಿಕನಾಗಿ ಬಾಳಬೇಕು ಅಂದರೆ ನೀವು ಗರ್ಭಧರಿಸಿದಂದಿನಿಂದ ಪ್ರಾರಂಭ ಮಾಡಿ. ಈ ಮಗುವಿಗೆ 5 ವರ್ಷ ಆಗುವ ತನಕ ನೀವು ಎಚ್ಚರಿಕೆಯಿಂದ ಪ್ರತಿಯೊಂದು ಕಾಳಜಿಯನ್ನು ಮಾಡಬೇಕಾಗ್ತದೆ. ಆ ಮಗು ಉತ್ತಮ ಮೆಮೊರಿ ಪವರ್ ಪಡಿಬೇಕು ಅಂತ ಹೇಳಿದರೆ ನೀವು ನಾನು ಹೇಳಿದ ಹಾಗೆ ಈ ಒಂದು ಕೆಲಸ ಮಾಡಿ. ಈ ಮಗು ಖಂಡಿತ ಒಂದು ಉತ್ತಮವಾದಂಥ ಜ್ಞಾಪಕ ಶಕ್ತಿಯುಳ್ಳ, ನೆನಪಿನ ಶಕ್ತಿಯುಳ್ಳ ಅಪರಂಜಿ ಮಗು ಆಗುವುದರಲ್ಲಿ ಯಾವ ಸಂಶಯವೂ ಇಲ್ಲ. ನೀವು ಗರ್ಭಿಣಿ ಅಂತ ಗೊತ್ತಾದ ದಿನದ ಮೊದಲನೇ ದಿನದಿಂದಲೇ ಶುರು ಮಾಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ನಾನೀಗ ತೋರಿಸ್ತಾ ಇದ್ದೇನಲ್ಲ, ಈ ಎಲೆಯನ್ನು ಜಗಿದು ನೀವು ತಿನ್ನಬೇಕಾಗತ್ತೆ. ಇದನ್ನು ಬ್ರಾಹ್ಮಿ ಅಂತ ಕರಿತೇವೆ. ಇದು ಎಲ್ಲ ಕಡೆಯಲ್ಲಿ ಇರುವುದಿಲ್ಲ. ಯಾರದ್ದಾದರೂ ಮನೆಯಲ್ಲಿ ನೀವು ಈ ಸೊಪ್ಪನ್ನು, ಈ ಗಿಡವನ್ನು ಕಂಡರೆ ನೀವು ತಗೊಂಡು ಬಂದು ಇದನ್ನು ಬೆಳೆಸ್ಕೊಳ್ಳಿ. ಮತ್ತು ಇದು ತುಂಬ ಉಪಯುಕ್ತವಾದ ಸಸ್ಯ ಆಗಿರ್ತದೆ. ಇದರ ಎಲೆ ನೀವು ಒಂದು 10ರಿಂದ 12 ಎಲೆಯನ್ನು ಖಾಲಿ ಹೊಟ್ಟೆಗೆ ಜಗ್ದು ತಿನ್ನಬೇಕು. ಹಸಿ ಎಲೆಯನ್ನು ಖಾಲಿ ಹೊಟ್ಟೆಗೆ ಜಗ್ದು ತಿನ್ನಬೇಕು. ಒಂದು ವೇಳೆ ಇದು ಎಲ್ಲಿಯೂ ಸಿಗಲಿಲ್ಲ ಅಂತ ಹೇಳಿದರೆ ಆನ್ಲೈನಲ್ಲಿ ನೋಡಿ, ಅಲ್ಲಿ ಸಿಗ್ತದೆ ನಿಮಗೆ. ನಾನು ಸುಮಾರು ಸರಿ ನೋಡಿದ್ದೇನೆ, ಹಾಗಾಗಿ ಹೇಳ್ತಾ ಇದ್ದೆ. ನೀವು ಆನ್ಲೈನಲ್ಲಿ ತರಿಸ್ಕೊಳ್ಬಹುದು. ನೀವು ತರಿಸಿಕೊಂಡು ಬೆಳೆಸಿದರೆ ಇದು ತುಂಬ ಉಪಯೋಗಕ್ಕೆ ಬರುತ್ತೆ. ಇದು ಮಗು ನಿಮಗೆ, ನೀವು ಈಗ ತಿಂದು ಮತ್ತು ಮಗುವಿಗೂ ತಿನ್ನಲಿಕ್ಕೆ ನಾನು ಮತ್ತೆ ಹೇಳಿಕೊಡ್ತೇನೆ ಹೇಗೆ ಮಾಡಬೇಕು ಅಂತ ಹೇಳಿ. ಅದು ಯಾವಾಗಲೂ ಎಲ್ಲರಿಗೂ ಉಪಯೋಗ ಆಗುವಂತಹ ಒಂದು ಸಸ್ಯ, ಹಾಗಾಗಿ ನೀವು ಬೆಳೆಸ್ಕೊಳ್ಳಿ ಇದನ್ನು. ಆದರೆ ಇದೇ ಎಲೆ ಸಿಗಲೇ ಇಲ್ಲ, ನಿಮಗೆಲ್ಲೂ ಸಿಗಲಿಲ್ಲ ಅಂತ ಹೇಳಿದರೆ ಇನ್ನೊಂದು ಊರ್ಗ ಅಥವಾ ಒಂದೆಲ್ಗ ಅಂತ ಕರೆಸಿಕೊಳ್ಳೋ ಒಂದು ಎಲೆ ಇದೆ. ಅದು ಎಲ್ಲ ಕಡೆ ತೋಟದಲ್ಲಿ ಸಿಗ್ತದೆ ನಿಮಗೆ. ಈ ಎಲೆಯನ್ನು 8ರಿಂದ 10 ಎಲೆಯನ್ನು ಖಾಲಿ ಹೊಟ್ಟೆಗೆ ತಿನ್ನಬೇಕು. ಈಗ ಮೊದಲು ಹೇಳಿದ ಎಲೆ 10ರಿಂದ 12 ಎಲೆ ತಿನ್ನಬೇಕಾಗತ್ತೆ. ಅದು ಸಿಗಲಿಲ್ಲ ಅಂತ ಹೇಳಿದರೆ ಈ ಒಂದೆಲಗದ ಎಲೆಯನ್ನು ಖಾಲಿ ಹೊಟ್ಟೆಗೆ 5ರಿಂದ 8 ಎಲೆಯನ್ನು ತಿನ್ನಬೇಕು. ಇದನ್ನೇ ಕೆಲವರು ಬ್ರಾಹ್ಮಿ ಅಂತ ಕರೀತಾರೆ, ಆದರೆ ಇದು ಬ್ರಾಹ್ಮಿ ಅಲ್ಲ. ನಾನು ಮೊದಲು ತೋರಿಸಿದ್ನಲ್ಲ ಅದು ಬ್ರಾಹ್ಮಿ. ಆದರೆ ಈ ಎಲೆ ಕೂಡ ತುಂಬ ಒಳ್ಳೆಯದು. ಮತ್ತು ಈ 2 ಎಲೆಗಳನ್ನು ನೀವು ಸೇವಿಸುತ್ತಾ ಹೋದರೆ ನಿಮ್ಮ ಹೊಟ್ಟೆಯಲ್ಲಿರೋ ಮಗು ಖಂಡಿತ ಉತ್ತಮ ನೆನಪಿನ ಶಕ್ತಿ ಭಂಡಾರ ಆಗಿ ಹೊರಹೊಮ್ಮುತ್ತೆ. ಇದನ್ನು ಪ್ರತಿಯೊಬ್ಬರು ಗರ್ಭಿಣಿ ಸ್ತ್ರೀಯರು ಕಡ್ಡಾಯ ತಿನ್ನಲೇಬೇಕು ಅಂತ ನಾನು ಹೇಳ್ತೇನೆ.
ಮತ್ತು ಇದು ಯಾವುದೇ ಅಡ್ಡ ಪರಿಣಾಮ ಈ ಎಲೆಯಿಂದ ಆಗುವುದಿಲ್ಲ ನಿಮಗೆ, ಇದನ್ನು ನೆನ್ಪಿಟ್ಕೊಳ್ಳಿ ನೀವು. ಮತ್ತು ಇದ್ರ ಜೊತೆಗೆ ಇನ್ನೊಂದು ಆಹಾರ ನಾನು ಹೇಳ್ತೇನೆ ನೋಡಿ. ನೀವು ರಾತ್ರಿ ಮಲಗುವಾಗ 10 ಬಾದಾಮಿ, 20 ಒಣದ್ರಾಕ್ಷಿ, 3 ಉತ್ತತ್ತಿ ಮತ್ತು 2 ವಾಲ್ನಟ್ ಇದನ್ನು ರಾತ್ರಿ ನೆನೆಸಿಟ್ಕೊಂಡು ಮಲಗಬೇಕು ನೀವು. ಬೆಳಿಗ್ಗೆ ಇದನ್ನು ಈ ಸೊಪ್ಪು ತಿಂದು 1 ಗಂಟೆ ನಂತರ ಇದನ್ನು ತಿನ್ನಬೇಕು. ಈ ಏನು ನೆನೆಸಿಟ್ಕೊಂಡಿದ್ರಲ್ಲ ಈ ಡ್ರೈ ಫ್ರೂಟ್ಸನ್ನು, ಇದನ್ನು ನೀವು ತಿನ್ನಬೇಕು. ಈ ಸೊಪ್ಪು ನೀವು ಎರಡೂ ಸೊಪ್ಪು ಸಿಕ್ಕಿದೆ ನಿಮಗೆ, ಎರಡೂ ಸೊಪ್ಪು ನಮ್ಮ ಮನೇಲಿ ಇದೆ ಅಂತ ನೀವು ಅಂದ್ಕೊಂಡ್ರೆ ಎರಡರಲ್ಲಿ ಅರ್ಧ ಅರ್ಧ ಭಾಗ, ಅಂದರೆ ಈಗ ಅದರಲ್ಲಿ 8-10 ಎಲೆ ಅಂತ ಹೇಳಿದ್ನಲ್ಲ, ಅದರಲ್ಲಿ 5 ಎಲೆ, ಇದರಲ್ಲಿ 8 10-12 ಹೇಳಿದ್ರಲ್ಲಿ ಅದರಲ್ಲಿ ಒಂದು 5-6 ಎಲೆ, ಇದರಲ್ಲಿ 8-10 ಹೇಳಿದ್ರಲ್ಲಿ 4-5 ಎಲೆ, ಎರಡನ್ನೂ ತಿನ್ಬೋದು ನೀವು, ಏನಾಗೋದಿಲ್ಲ. ಅದು ಎರಡು ಒಟ್ಟಿಗೆ ತಿಂದರೂ ಏನಾಗೋದಿಲ್ಲ, ಅದನ್ನು ತಿನ್ನಿ. ಆಮೇಲೆ ಅರ್ಧ ಗಂಟೆ ಹೊತ್ತಾದರೂ ಏನೂ ತಿನ್ನಬಾರದು ನೀವು. ಅರ್ಧ ಗಂಟೆ ನಿಂತ ನಂತರವೇ ನೀವು ಈ ಡ್ರೈ ಫ್ರೂಟ್ಸನ್ನು ತಿನ್ನಬೇಕಾಗತ್ತೆ. ಇದನ್ನು ನಿಮ್ಮ ಹೆರಿಗೆ ಆಗುವ ತನಕ ತಿನ್ನಿ. ನೀವು ಗರ್ಭ ಧರಿಸಿದ ಅಂದಿಗೆ ಸ್ಟಾರ್ಟ್ ಮಾಡಿದರೆ ನೀವು ಹೆರಿಗೆ ಆಗುವಲ್ವರೆಗೂ ಇದನ್ನು ತಿಂತ ಹೋಗಿ ನೀವು. ನೀವು ಮತ್ತೆ ಈ ಗರ್ಭ ಧರಿಸಿದವರು ಯಾವಾಗಲೂ ಒಂದು ವಿಶೇಷವಾದ ಆಹಾರ ಅಂತ ಹೇಳಿದರೆ ಸೊಪ್ಪು ತರಕಾರಿ ಜಾಸ್ತಿ ಸೇವನೆ ಮಾಡಬೇಕು. ಮತ್ತು ಒಳ್ಳೆ ಆಹಾರವನ್ನು ನೀವು ಒಳ್ಳೊಳ್ಳೆ ಆಹಾರವನ್ನೇ ತಿನ್ನಿ. ಒಳ್ಳೊಳ್ಳೆ ಆಹಾರ ನೀವು ಸ್ವಲ್ಪ ತಿಂದರೂ ಸಾಕಾಗುತ್ತೆ, ಒಂದು ರಾಶಿ ತಿನ್ಬೇಕಂತೇನಿಲ್ಲ, ಸ್ವಲ್ಪ ಸ್ವಲ್ಪ ಆದರೂ ತಿಂದರೆ ಸಾಕಾಗುತ್ತೆ. ನಿಮ್ಮನ್ನು ನೀವು ಹೆಚ್ಚು ಕಾಳಜಿ ಮಾಡಿಕೊಳ್ಳಿ, ಯಾಕೆಂದರೆ ನಿಮ್ಮ ಹೊಟ್ಟೆಯಲ್ಲಿ ಒಂದು ಪಾಪು ಇರ್ತದೆ. ಹಾಗಾಗಿ ನೀವು ತುಂಬ ಹೆಚ್ಚು ಕಾಳಜಿ ಮಾಡಿ. ನಿಮಗೆ ಊರ್ದನದ ಹಾಲು ಸಿಕ್ಕರೆ ಅದನ್ನು ಜಾಸ್ತಿ ಕುಡೀರಿ. ಕುರಿ ಹಾಲು ಸಿಕ್ಕಿದ್ರೂ ತುಂಬ ಒಳ್ಳೆಯದು, ಕುರಿ ಹಾಲು ಸಹ ತುಂಬ ಒಳ್ಳೆಯದು. ಊರು ದನದ ತುಪ್ಪ ಸಿಕ್ಕಿದ್ರೆ ಆ ತುಪ್ಪ ದಿನಕ್ಕೆ 3 ಚಮಚ ಕಡ್ಡಾಯವಾಗಿ ತಿನ್ನಿ ನೀವು. ಆಹಾರದ ಜೊತೆ ತಿಂದರೂ ಅಡ್ಡಿಲ್ಲ, ಹಾಗೆ ತಿಂದರೂ ಅಡ್ಡಿಲ್ಲ, ಹೇಗೋ ಒಟ್ಟು 3 ಚಮಚ ಒಂದು ದಿನಕ್ಕೆ ನೀವು ತಿನ್ನಲೇಬೇಕು. ಆಮೇಲೆ ಸ್ವಲ್ಪ ನಡೆದಾಡಿ, ಯಾವಾಗಲೂ ನಡೆಯೋದು, ವಾಕಿಂಗ್ ಮಾಡೋದು ತುಂಬ ಒಳ್ಳೆಯದು. ಮತ್ತು ಲಘು ವ್ಯಾಯಾಮ ಮಾಡಿ. ಯಾವುದೋ ಒಂದಷ್ಟು ವ್ಯಾಯಾಮ ಬಸುರಿಯರಿಗಂತಲೇ ಇರ್ತದೆ, ಅಂಥ ವ್ಯಾಯಾಮಗಳನ್ನು ನೀವು ಒಂದಷ್ಟು ಕಡ್ಡಾಯ ಮಾಡಿ. ಬಸುರಿಯರಿಗೆ ಕೆಲವು ಆಸನಗಳಂತ ಹೇಳಿಕೊಡ್ತಾರೆ, ಕೆಲವೊಂದು ಕಡೆ ಹೇಳಿಕೊಡ್ತಾರೆ. ಅಂಥವರನ್ನು ನೀವು ಕಂಡು ಅವ್ರ ಹತ್ರ ಕಲಿತು ಮಾಡಿ, ಇಲ್ಲ ಡಾಕ್ಟ್ರ್ ಹತ್ರನೇ ಕೇಳಿ ತಿಳ್ಕೊಳ್ಳಿ ಯಾವ ಆಸನ ಮಾಡಿದರೆ ಒಳ್ಳೆಯದಾಗ್ತದೆ, ಯಾವ ತಿಂಗಳಿಗೆ ಯಾವ ಆಸನ ಮಾಡಿದರೆ ಒಳ್ಳೆಯದಾಗ್ತದೆ ಅಂಥೇಳಿ. ಮತ್ತು ಕುಲದೇವರ ನಾಮಜಪ 3 ಮಾಲೆ ಆದರೂ ಮಾಡಿ, ಅರ್ಧ ಗಂಟೆ ಧ್ಯಾನ ಖಂಡಿತ ಮಾಡಿ. ಇದು ನಮ್ಮ ಮೆಮೊರಿಗೆ ತುಂಬ ಒಳ್ಳೆಯದಾಗ್ತದೆ. ಹಾಗಾಗಿ ಕುಲದೇವರ ನಾಮಜಪ, ಅರ್ಧ ಗಂಟೆ ಧ್ಯಾನ ಇದನ್ನು ಮಾಡಿ. ಮತ್ತು ಋಣಾತ್ಮಕ ಚಿಂತನೆ ಅಂದರೆ ಪಾಸಿಟಿವ್ನೆಸ್ ಇರುತ್ತಲ್ಲ, ಅದನ್ನು ಯಾವಾಗಲೂ ನೀವು ಮಾಡ್ತಾಯಿರಿ, ಪಾಸಿಟಿವ್ ಆಗಿರಿ, ಯಾವಾಗಲೂ ಪಾಸಿಟಿವ್ ಆಗಿರಿ. ಒಳ್ಳೆ ವಿಚಾರ ಮಾಡ್ತಾ, ಒಳ್ಳೆಯವ್ರ ಜೊತೆ ಮಾತಾಡ್ತಾ, ಒಳ್ಳೆ ಪುಸ್ತಕ ಓದ್ತಾ ಇರಿ. TV, mobile ಬಳಕೆ ಮಾತ್ರ ತುಂಬ ಕಡಿಮೆ ಮಾಡಿ ನೀವು. ನಿಮಗೆ ನೀವು ಯಾವಾಗಲೂ ಸಕಾರಾತ್ಮಕವಾಗಿ ಉಲ್ಲಾಸದಿಂದ ನಗ್ನಗ್ತಾ ಇರಿ. ಉತ್ತಮ ಸಂತಾನಕ್ಕೆ ತಾಯಿಯಾಗುವ ಆದರ್ಶ ಸ್ತ್ರೀತ್ವದ ಪರಿಪೂರ್ಣತೆ, ಮಾತೃತ್ವದ ಆನಂದವನ್ನು ಅನುಭವಿಸಿ ನೀವು. ಹೆರಿಗೆ ಮತ್ತು ಈ ಮಾತೃತ್ವದಲ್ಲಿ ಬಸಿರು ಮತ್ತು ಹೆರಿಗೆ ಎರಡೂ ಇದೆ ಮತ್ತು ಹೆರಿಗೆ ನಂತರದ ಕಾಳಜಿ ಕೂಡ ಮುಖ್ಯ ಆಗಿರ್ತದೆ. ನೀವು ದೈಹಿಕವಾಗಿ ಸುದೃಢವಾಗಿರುವುದಲ್ಲದೆ ಮಾನಸಿಕವಾಗಿ ತುಂಬ ಸ್ಟ್ರಾಂಗ್ ಇರಬೇಕಾಗ್ತದೆ, ಸಕಾರಾತ್ಮಕ ಆಗಿರಬೇಕು. ನೀವು ಗರ್ಭಿಣಿಯಾಗಿರುವಾಗ ಹೇಗೆ ಯೋಚಿಸ್ತೀರಿ, ಹೇಗೆ ವರ್ತಿಸ್ತೀರಿ, ಅದೆಲ್ಲವೂ ನಿಮ್ಮ ಮಗುವಿಗೆ ಬರ್ತದೆ. ಹಾಗಾಗಿ ತುಂಬ ಜಾಗ್ರತೆಯಿಂದ ಮತ್ತು ಸಂತೋಷದಿಂದ ಪ್ರತಿದಿನ ಕಳೆಯಿರಿ. ನವಮಾಸ ಅನ್ನೋದು ನೆನಪಿನ ಬುತ್ತಿಯಲ್ಲಿ ಅತೀ ಅಮೂಲ್ಯ ದಿನಗಳಾಗಲಿ ನಿಮಗೆ. ನೀವು ಯಾವುದೇ ಒತ್ತಡದಲ್ಲಿ ಮಾತ್ರ ಇರಬೇಡಿ. ಗರ್ಭಿಣಿ ಸ್ತ್ರೀಯರಿಗೆ ಯಾವಾಗಲೂ ತಿಂಗಳಲ್ಲಿ ಯಾವ ಆಸನ ಮಾಡಬೇಕು ಅಂತ ಹೇಳಿ ನಾನು ಹೇಳಿದ್ನಲ್ಲ, ಹಾಗೆ ನೀವು ಆ ಆಸನ ಮಾಡ್ತಾ ಹೋದರೆ ನಿಮಗೇನು ಒತ್ತಡ ಅನಿಸೋದಿಲ್ಲ, ಕಷ್ಟ ಅನಿಸೋದಿಲ್ಲ, ಯಾವುದು ನಿಮ್ಗೆ ಇದು ಗೊಂದಲ ಅನ್ನಿಸೋದಿಲ್ಲ, ಕಂಗಾಲಾಗೋದಿಲ್ಲ. ಹಾಗಾಗಿ ನೀವು ಈ ಮತ್ತೊಂದೇನು ಗೊತ್ತಾ, ನಿಯಮಿತ ಯೋಗಾಭ್ಯಾಸ ಇದ್ದರೆ ಸಾಕಾಗೋದಿಲ್ಲ, ಲೈಂಗಿಕತೆ ಬಗ್ಗೆ ಕೂಡ, ಮಾತೃತ್ವದ ಬಗ್ಗೆ ಕೂಡ ಸರಿಯಾದ ಜ್ಞಾನವನ್ನು ನೀವು ಡಾಕ್ಟ್ರ್ ಹತ್ರನೇ ಕೇಳಿ ಸಜೆಷನ್ ತಗೊಳ್ಬೇಕಾಗತ್ತೆ. ನೀವು ಗರ್ಭಧಾರಣೆ ಅನ್ನೋದು ಆರೋಗ್ಯಕರವಾಗಿಯೂ ಚಿಂತೆರಹಿತವಾಗಿ ಇರಬೇಕು ಅಂತ ಹೇಳಿದರೆ, ಸುಸೂತ್ರವಾಗಿರಬೇಕು ಅಂತ ಹೇಳಿದರೆ, ನೀವು ಈ ಒಂದು ವಿಷಯ ನಾನು ಹೇಳಿದ್ನಲ್ಲ, ಈಗ ಯೋಗಾಭ್ಯಾಸ, ಲೈಂಗಿಕತೆ ಮತ್ತು ಮಾತೃತ್ವದ ಬಗ್ಗೆ ಮುಂದಿನ ದಿನಗಳ ಬಗ್ಗೆ ನೀವು ಡಾಕ್ಟ್ರ್ ಹತ್ರ ಒಳ್ಳೆ ಸಜೆಷನ್ ತೊಗೊಳ್ಬೇಕಾಗತ್ತೆ. ಇದನ್ನು ನೀವು ಮಾಡಿಕೊಂಡ್ರಿ ಅಂತ ಹೇಳಿದರೆ ಖಂಡಿತ ಇದರಲ್ಲಿ ಯಾವುದೇ ರೀತಿಯ ತೊಂದರೆ ಕೂಡ ನಿಮ್ಗಾಗೋದಿಲ್ಲ. ಈ ಒಂದು ಅವಧಿ ಹೆಣ್ಣಿನ ಜೀವನದ ಮುಖ್ಯ ಹಾಗೂ ನೈಸರ್ಗಿಕ ಕಾರ್ಯ ಇದು. ನೆನ್ಪಿಟ್ಕೊಳ್ಬೇಕು ನೀವು ಇದನ್ನು. ತಾನು ಹೆಣ್ಣಾಗಿದ್ದವಳು ತಾಯಿಯಾಗುವ ಸಂಭ್ರಮವನ್ನು ಅನುಭವಿಸ್ಬೇಕು, ನೀವು ಖುಷಿ ಪಡಬೇಕು. ಹೆಣ್ಣಿಗೆ ಒಂದು ಜವಾಬ್ದಾರಿಯನ್ನು ಪ್ರಕೃತಿ ಕಲಿಸ್ತಾ ಇರ್ತದೆ. ಆ ಹೆಣ್ಣು ಗರ್ಭ ಧರಿಸಿದ ಪ್ರತಿ ಹೆಣ್ಣಿನ ಭಯ, ಆತಂಕ ಇರುವುದು ಪ್ರಸವದ ಸಮಯಕ್ಕೆ. ಅಂದರೆ ನೀವು ಮಾನಸಿಕವಾಗಿ ತಯಾರಾದರೆ ಈ ಪ್ರಸವ ಸಮಯಕ್ಕೆ, ಅಂದರೆ ಈ ಹೆರಿಗೆ ದಿನಕ್ಕೆ ನೀವು ಮಾನಸಿಕವಾಗಿ ತಯಾರಾದರೆ ಈ ನೋವಿನ ಪ್ರಸವ ಅಥವಾ ಹೆರಿಗೆ ಕೂಡ ಅತ್ಯಂತ ಸುಲಭವಾಗಿ ವೇದನೆ ಇಲ್ಲದೆ, ಭಯ ಇಲ್ಲದೆ ಆಗ್ತದೆ. ಆ ಸ್ಥಿತಿಯ ತನಕ ನಿಮ್ಮನ್ನು ನೀವು ತಯಾರು ಮಾಡಿಕೊಳ್ಬೇಕು. ಈ ಒಂದು ಸುಸಮಯ ನಿಮ್ಮ ಸುವರ್ಣಾಕ್ಷರದಲ್ಲಿ ಬರೆದಿಡಬೇಕು. ಆ ಹೊತ್ತಿಗೆ ಅಷ್ಟು ಸಹಜವಾಗಿ ಹೆರಿಗೆ ಸುಖವನ್ನು ನೀವು ನೋವಿಲ್ಲದೆ ಅನುಭವಿಸ್ತೀರಿ ಅಂತ ಆದರೆ, ನಿಮ್ಮ ಮಗುವಿಗೆ ಜನ್ಮ ಕೊಡುವ ಈ ಇನ್ನೊಂದು ಜೀವವನ್ನು, ಅಂದರೆ ಭೂಮಿಗೆ ಇನ್ನೊಂದು ಜೀವವನ್ನು ನೀವು ಭೂಮಿಗೆ ತರ್ತಿದ್ದೀರಿ ಅಂತ ಹೇಳಿದರೆ ಆ ಹೆಮ್ಮೆ ನಿಮ್ಗಿರಲೇಬೇಕಲ್ವ? ನೀವು ಯಾಕೆ ಕಂಗಾಲಾಗಬೇಕು, ಯಾಕೆ ನೀವು ಚಿಂತೆಗೊಳಗಾಗಬೇಕು? ಎಲ್ಲ ಹೆದರಿಕೆಯು ಬಿಟ್ಟು. ಮತ್ತೊಂದು ವಿಷಯ ಹೆಣ್ಮಕ್ಳಿಗೆ ಅಂತ ಹೇಳಿದರೆ, ನಮ್ಮ ಸೌಂದರ್ಯ ಹಾಳಾಗತ್ತೇನೋ, ನಾವು ಇನ್ನು ನಮ್ಮ ಚಂದ ಈ ಮೊದಲಿನ ಹಾಗೆ ಇರುವುದಿಲ್ವೇನೋ, ಹಾಗೆಲ್ಲ ಒಂದು ಆತಂಕ, ಚಿಂತೆ ನಿಮ್ಗೆ ಕಾಡ್ತಾ ಇರುತ್ತೆ. ಖಂಡಿತ ಇಲ್ಲ. ನಿಮ್ಮ ಸೌಂದರ್ಯ ನಿಮ್ಮ ಹೆರಿಗೆಯ ನಂತರ ಇನ್ನಷ್ಟು ಇಮ್ಮಡಿ ಆಗ್ತಾ ಹೋಗ್ತದೆ ಹೊರತು ಹಾಳಾಗುವುದೇ ಇಲ್ಲ. ಅದೊಂದು ನಾನು ಗ್ಯಾರಂಟಿ ಹೇಳ್ತೇನೆ. ಪ್ರತಿಯೊಂದು ಹೆಣ್ಣು ಹೆರಿಗೆ ಆದ ನಂತರ ಇನ್ನಷ್ಟು ಕಂಗೊಳಿಸ್ತಾಳೆ, ಇನ್ನಷ್ಟು ಸೌಂದರ್ಯವತಿ ಆಗ್ತಾಳೆ.
ಹೇಗೆಗೋ ಇದ್ದ ದೇಹಕ್ಕೆ ಒಂದು ಒಳ್ಳೆಯ ಆಕಾರ ಬರುವುದೇ ಹೆರಿಗೆಯ ನಂತರ. ಇದನ್ನು ನೆನ್ಪಿಟ್ಕೊಳ್ಬೇಕು ನೀವು. ಯೋಗ ಮಾಡ್ತಾ ಹೋದ ಹಾಗೆ ಮನಸ್ಸಿಗೂ ದೇಹಕ್ಕೂ ಎರಡೂ ನಿಯಂತ್ರಣ ಮಾಡಲಿಕ್ಕೆ ಆಗ್ತದೆ. ಇದೊಂದು ಅದ್ಭುತವಾದ ಪ್ರಕ್ರಿಯೆ. ಇದನ್ನು ಒಂದು ಮಹತ್ವಪೂರ್ಣವಾದ ಘಟ್ಟ ಅಂತ ತಿಳ್ಕೊಳ್ಳಿ. ಒಂದು ಹೆಣ್ತನದ ಸೊಗಸು, ಪರಿಪೂರ್ಣ ಹೆಣ್ಣಿನ ಒಂದು ಅಧ್ಯಾಯ. ತನ್ನ ಒಡಲ ಕುಡಿಯನ್ನು ಮಡಿಲಿಗೆ ಕರೆತರುವ ಈ ದಿನ, ಈ ಶುಭ ದಿನ, ಮಾತೃತ್ವದ ಪೂರ್ಣತೆ, ತಾಯ್ತನದ ಘಳಿಗೆ, ಇದನ್ನೆಲ್ಲ ಎದುರಿಸುವ ಮಾತೆಯರಿಗೂ ನಮಿಸುತ್ತಾ ನನಗೆ ಸಪೋರ್ಟ್ ಮಾಡಿದ ಎಲ್ಲರಿಗೂ ಕೈ ಮುಗಿದು ಧನ್ಯವಾದಗಳನ್ನು ಹೇಳುತ್ತೇನೆ.